ಅನ್ವರ್ ಪಾಷ ಅಂತ, ಕೊಂಡರಾಜನಹಳ್ಳಿ ರಶೀದ್ ನಗರ ಇದು. ಏನಿದ್ರೂ ಎಂಟು ದಿನ ಆದ್ರೂ ನೀರು ಬರ್ತಾಯಿಲ್ಲ ಸರ್. ನೀರು ಕೇಳೋದಕ್ಕೆ ಹೋದರೆ ಸುಮ್ಮನೆ ಗಲಾಟೆಗಳು ಇದು ಅದು ಮಾಡ್ತಾರೆ ಅವರು. ಅದಕ್ಕೋಸ್ಕರ ನಮಗೆ ವಾಟರ್ ಮ್ಯಾನ್ ಚೇಂಜ್ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ತಾಯಿದ್ವಿ. ಇನ್ನೊಂದೇನೆಂದರೆ ಪಂಚಾಯತಿಗೆ ಹೋದರೆ ಅದು ಪಂಚಾಯತಿ ಅವರು ತಲೆಗೆ ಹಾಕ್ಕೊಳ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಎಮ್ ಎಲ್ ಎ ಹೇಳಿದ್ರೆ ಎಮ್ ಎಲ್ ಎ ತಲೆಗೆ ಹಾಕ್ತಾಯಿಲ್ಲ, ಎಮ್ ಎಲ್ ಸಿ ಹೇಳಿದ್ರೆ ಎಮ್ ಎಲ್ ಸಿ ತಲೆಗೆ ಹಾಕ್ತಾಯಿಲ್ಲ. ಚರಂಡಿಗಳ ಮಾರೆ ಏನು ಕೆಲಸನೇ ಮಾಡ್ತಾಯಿಲ್ಲ. ಈ ಈ ರೋಡಿಗೆ ಏನು ಕೆಲಸನೂ ಆಗ್ತಾಯಿಲ್ಲ ನಮ್ಮ ಮೊಹಲ್ಲಾಗೆ. ಇನ್ನೊಂದೇನೆಂದರೆ ಏನು ಹೇಳೋಕೆ ಹೋದರೆ ಏನೋ ಕೇರ್ಲೆಸ್ ಅವ್ರಿಗೆ ಆ ಥರ ಇದೆ. ಅದಕ್ಕೆ ನಾವು ಮನವಿ ಮಾಡೋದೇನು, ವಾಟರ್ ಮ್ಯಾನ್ ಚೇಂಜ್ ಮಾಡಿಬಿಡಿ ಬಾಬು ಅಂತ, ಇಲ್ಲಿ ಕೊಂಡರಾಜನಹಳ್ಳಿ ಒಳಗೆ ಇರೋದು ಬಾಬು ಅಂತ, ವಾಟರ್ ಮ್ಯಾನ್ ಚೇಂಜ್ ಮಾಡಿಕೊಡ್ಬಿಡಿ. ಅವನು ಅವ್ನು ಬೇಡೋದೇ ಬೇಡ ನೀರು, ಯಾರು ಬೇರೆ ಯಾರು ಕೊಡಲಿ, ಇಲ್ಲಾಂದರೆ ಅವ್ನಿಗೆ ಬೇರೆ ರೂಟ್ಗಾಗಲಿ ನಮ್ಗೆ ಬೇರೆ ರೂಟ್ಗೆ ಬೇರೆಯವ್ರಿಗೆ ಸೇರಿಸ್ಬಿಡಿ. ಪಿ ಡಿ ಒಗೂ ಹೇಳಿದ್ದೀನಿ, ಸೆಕ್ರೆಟ್ರಿಗೂ ಹೇಳಿದ್ದೀನಿ,
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಎಲ್ಲರಿಗೂ ಹೇಳಿದ್ದೀನಿ, ಗ್ರಾಮ ಪಂಚಾಯತಿ ನಂಬರ್ಗಳು ಕೂಡ ಹೇಳಿದ್ದೀನಿ. ಸುಮ್ಮನೆ ಕೇರ್ಲೆಸ್ ಹೇಳಿದ್ರೆ ಏನು, ಅದೇ ಒಟ್ಟೂರಿಗೆ ಹೇಳ್ತೀರಲ್ಲ ಆ ಥರ ಆಗುತ್ತೆ. ಅದಕ್ಕೋಸ್ಕರಾಗಿ ನಿಮ್ಗೊಂದು ಮನವಿ ತಗೊಂಡು ಬಂದಿದ್ದೀನಿ, ನಿಮ್ಗೊಂದು ಮಾತು ಹೇಳೋದಂತ. ನಿಮ್ಮ ಮನವಿ ಏನಂದರೆ ಸ್ವಲ್ಪ ಇದು ಎಲ್ಲ ಗ್ರಾಮ ಪಂಚಾಯತಿಗೆ, ಜಿಲ್ಲಾ ಪಂಚಾಯತ್ಗೆ, ತಾಲೂಕು ಪಂಚಾಯತ್ಗೆ ಎಲ್ಲ ಮನವಿ ಮಾಡಿ ಅಂತ ನಿಮಗೆ ಕೇಳ್ಕೊತಾ ಇದ್ದೀನಿ ಸರ್. ನೀರು ಬರ್ ನಾಲ್ಕು ಎಂಟು ದಿನಕ್ಕೆ ಒಂದು ಸಲ ಬಂದರೆ ನೀರು ಸಾಲಲ್ಲ. ಒಂದು ಮನೆಯಾಗ ತೊಟ್ಟಿ ಇರ್ತದೆ, ಒಂದು ಮನೆಯಲ್ಲಿ ಮೇಲೆ ಕೊಳ ಇರ್ತದೆ. ತೊಟ್ಟಿ ಇರೋರು ತುಂಬ್ಕೊಂಡು ಬಿಡ್ತಾರೆ, ಇಲ್ಲಿದ್ದವ್ರು ಏನು ಮಾಡೋದು? ಅದು ಸಮಸ್ಯೆ ಜಾಸ್ತಿ ಇದೆ. ಆ ತೊಟ್ಟಿನಲ್ಲಿ ನೀರು ಇಲ್ಲದೆ ಏನು ಮಾಡ್ತಾರೆ, ಈ ನಾಲ್ಕು ದಿನ ಎಂಟು ದಿನಕ್ಕೆ ಒಂದು ಸಲ ಬಿಟ್ಟರೆ ಎಲ್ಲ ಟ್ಯಾಕ್ಟ್ರನಾಗ ಓಡಿಸ್ಕೊಬೋದು. ಒಂದು ಟ್ಯಾಕ್ಟ್ರ್ ತೊಗೊಂಡ್ರೆ ಐನೂರು ರೂಪಾಯಿ ಕೊಡಬೇಕು. ಸುಮ್ಮನೆ ಊರಾಗ ಪಂಚಾಯತಿ ಮಾಡ್ಕೊಂಡು ನಮ್ಮ ಊರು ಪಂಚಾಯತಿನಾಗ ಹಾಳು ಮಾಡ್ತಾರೆ ಇವರು. ನಮ್ಮ ಪಂಚಾಯತಿಗೆ ಹಾಳು ಮಾಡ್ತಾಯಿದ್ದಾರೆ. ಊರಾಗ ಬೇಜಾರು ನೀರಿದೆ, ಅಲ್ಲಿ ನೋಡಿದ್ರೆ ಸೊಂಪುಗಳು ತುಂಬಿ ಹಾಳಾಗಿ ಹೋಗ್ತಾ ಇದೆ ಊರಲ್ಲಿ. ಈ ಕಡೆ ನೀರು ಬಿಡೋಕೆ ಪ್ರಾಬ್ಲಮ್ ಇವ್ರಿಗೆ.
ನನ್ನ ಹೆಸರು ಮೊಹಮ್ಮದ್ ಮುಜೀಬ್ ಅಂತ. ಇಲ್ಲಿ ರಶೀದ್ ನಗರ ನಮ್ಮದು ಈ ಕಡೆ. ನಮ್ಮದು ಪ್ರಾಬ್ಲಮ್ ಏನಂದರೆ, ಲಾಸ್ಟ್ ಫೋರ್ ಫೈವ್ ಇಯರ್ಸಿಂದ ಮುರಳಿ ಬಾಬು ಅಂತ ವಾಟರ್ ಮ್ಯಾನ್ ಇರೋದು ಇಲ್ಲಿ. ಅವ್ರದ್ದೇನಂದರೆ ನೀರು ಬಿಡ್ತಾರೆ, ನೀರು ಬಿಟ್ಟಿದ ಮೇಲೆ ಸ್ವಲ್ಪ ಟೈಮ್ ಬಿಡೋದು ಬಿಡೋದು ನೀರು. ಇಲ್ಲಿ ಏನಿದೆ ಫ್ರಂಟ್ ಲೈನ್, ಈ ಲೈನ್ ಮಾತ್ರ ಒಂದಿದೆ ನೀರು ಬರ್ತದೆ, ಬ್ಯಾಕ್ ಸೈಡಲ್ಲಿ ಲೈನ್ಗೆ ನೀರು ಬರಲ್ಲ. ಇವಾಗ ಫೋನ್ ಮಾಡಿದರೆ ರೂಡಾಗಿ ಮಾತಾಡ್ತಾರೆ. ಮತ್ತೆ ಇನ್ನು ಮತ್ತೆ ಅವ್ರಿಗೆ ಇವಾಗ ನೀರು ಬಿಡಲೇಬೇಕಂತ ಮತ್ತೆ ಅವ್ರಿಗೆ ನಾವು ಮರ್ಯಾದೆ ಕೊಟ್ಟು ಮತ್ತೆ ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡಲ್ಲ. ಏ ಇಡಪ್ಪ ನಿನ್ನ ಫೋನು ಅಂತಾರೆ ಅವರು. ಇದೆ ಈ ಪ್ರಾಬ್ಲಮ್ ಇದೆ ನಮಗೆ. ನೀರು ಬೇಜಾರಿದೆ ಇಲ್ಲಿ. ಅವರು ನಮಗೆ ವಾಟರ್ ಬಂದರೆ ಸ್ವಲ್ಪ ಪ್ರಾಬ್ಲಮ್ಮು, ಅದು ಸ್ವಲ್ಪ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಮಾಡಿದರೆ ಒಳ್ಳೇದಾಗತ್ತೆ ಅಂತ ನಮ್ಮ ನಿಮ್ಮ ಹತ್ರ ಕೇಳ್ಕೊತಾರೆ. ಅದು ಜಾಸ್ತಿ ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸಿಂದ ಇದೆ. ನಾವು ಅವ್ರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಹೊಸ ಪೈಪ್ಲೈನ್ ಮೆಟೀರಿಯಲ್ ಎಲ್ಲ ಹಾಕೊಂಡಿದ್ದಾರೆ, ಹೊಸ ಪೈಪ್ಲೈನ್ ಮಾಡ್ತಾರೆ ಅಂತ. ಹೊಸ ಪೈಪ್ಲೈನ್ ಮಾಡ್ತಾ ಇಲ್ಲ ಅವರು. ನೀರು ಪ್ರಾಬ್ಲಮ್ಮೇ ಇದೆ ಅವ್ರಿಗೆ.
ಕಂಟಿನ್ಯೂಸ್ ಆಗಿ ನೀರು ಬಿಟ್ಟರೆ ನಮ್ಮ ಕಡೆಗೆ ಬರ್ತದೆ ನೀರು. ಅವ್ರು ಕಂಟಿನ್ಯೂಸ್ ಆಗಿ ನೀರು ಬರಲ್ಲ. ಬಿಡಿ ಅಂತ ಹೇಳಿದ್ರು, ಫೋನ್ ಮಾಡಿದ್ರು ಬಿಡಲ್ಲ ಅವರು. ಪ್ರಾಬ್ಲಮ್ಮೇ ವಾಟರ್ ಮ್ಯಾನೇ ಪ್ರಾಬ್ಲಮ್ ನಮ್ಮದು. ಎಲ್ಲ ಎಲ್ಲ ಪಿ ಡಿ ಒಗೆ ಎಲ್ಲ ಲೆಟರ್ ಎಲ್ಲ ಬರ್ದು ಕೊಟ್ಟಿದ್ದಾರೆ. ನಮ್ಮ ಏರಿಯಾವ್ರು ಎಲ್ಲ ಎಲ್ಲರೂ ಸೇರಿ ಲೆಟರ್ ಬರ್ದು ಕೊಟ್ಟಿದ್ದಾರೆ ಅವ್ರಿಗೆ. ಮತ್ತು ಅಲ್ಲಿಂದ ನಮಗೆ ಆ ಥರ ಏನು ರೆಸ್ಪಾನ್ಸ್ ಆ ಥರ ಏನು ಸಿಗಲಿಲ್ಲ. ಟೆಂಪರರಿ ಶಾರ್ಟ್ ಟರ್ಮ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ಮೇಲೆ ಸ್ವಲ್ಪ ಕರೆಕ್ಟಾಗಿ ಇದು ಮಾಡ್ತಾರೆ. ಆಮೇಲೆ ನಾರ್ಮಲ್ ಪ್ರೀವಿಯಸ್ಲಿ ಹೇಗಿತ್ತು ಹಂಗೆ ಇದು ಮಾಡ್ಕೊಂಡು ಹೋಗ್ತಾರೆ ಅವರು. ತ್ರೀ ಡೇಸ್ ಒನ್ಸ್ ನೀರು ಬೇಕಿಲ್ಲಿ. ಹ್ಞೂ ತ್ರೀ ಡೇಸ್ ಒನ್ಸ್ ನೀರು ಬಿಟ್ಟರೆ ನಮಗೇನು ಪ್ರಾಬ್ಲಮ್ ಇಲ್ಲ. ಅವರು ನಮ್ಗೆ ಈ ಥರ ತ್ರೀ ಡೇಸ್ ಒನ್ಸ್ ನೀರು ಬಿಟ್ಟರೆ ನಮಗೆ ಇವಾಗ ಲೈನ್ ಎಲ್ಲ ಕರೆಕ್ಟಾಗಿದೆ, ಲೈನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಸ್ವಲ್ಪ ಪ್ರಾಬ್ಲಮ್ನ ಸೊಲ್ಯೂಷನ್ ಫೈಂಡ್ ಮಾಡಿಬಿಟ್ಟು ಸ್ವಲ್ಪ ನಮಗೆ ಆ ಥರ ಕಂಟಿನ್ಯೂಸ್ ಆಗಿ ನೀರು ಬಿಟ್ಟರೆ ನಮಗೆ ಇವಾಗ ನಾವು ಹೇಗೋ ಇಲ್ಲಿ ಇರ್ತೀರಿ ನಾವು, ನಮ್ಮಿಂದ ಅವ್ರಿಗೆ ಇದಾಗುತ್ತೆ, ಅವರಿಂದ ನಮಗೆ ಇದಾಗ್ತದೆ. ನಮಗೆ ಏನು ಪ್ರಾಬ್ಲಮ್ ಏನು ಆಗ್ದಿರಾ ನಮಗೆ ಸ್ವಲ್ಪ ನೀರು ಆಪ್ಷನ್ ಮಾಡಿಕೊಟ್ರೆ ಆಗುತ್ತೆ ಅಂತ ಮತ್ತೆ ಕೇಳ್ಕೊಳ್ತೀವಿ.